ಮಾನ್ಯ ಸಿದ್ದರಾಮಯ್ಯನವರು ತಾವೊಬ್ಬ ಎಂಥ ಚಾಣಾಕ್ಷ ರಾಜಕಾರಣಿ, ಅಭಿವೃದ್ಧಿಯನ್ನು ಮಾಡದೇ ಇದ್ರೂ ಕೂಡ ಕುರ್ಚಿಯನ್ನು ಯಾವ್ಯಾವ ರೀತಿ ಉಳಿಸ್ಕೊಳ್ಳುವಂತಹ ಉಪಾಯಗಳು ತನ್ನ ಬಳಿ ಇವೆ ಅನ್ನೋದನ್ನು ಆಗಾಗ್ಗೆ ಸಾಬೀತು ಮಾಡ್ಕೊಂಡು ಬಂದಿದ್ದಾರೆ. ಈ ಜಾತಿ ಗಣತಿಯ ಅಂಕಿ ಅಂಶಗಳನ್ನು ಬಹಿರಂಗ ಮಾಡಿರೋದು ಕೂಡ ಇಂಥ ಒಂದು ತಂತ್ರಗಾರಿಕೆ ಒಂದು ಭಾಗವಾಗಿದೆ. ಜಾತಿ ಗಣತಿಯ ಸಂಖ್ಯಾವಾರು ಅಂಕಿಅಂಶಗಳು ಬಹಿರಂಗವಾದ ಕೂಡಲೇ ಡಿ.ಕೆ. ಶಿವಕುಮಾರ್ ಅವರು ಇವತ್ತು ಒಕ್ಕಲಿಗ ಶಾಸಕರ ಸಭೆ ಕರೆದಿದ್ದಾರೆ. ಶಾಮನೂರು ಶಿವಶಂಕರಪ್ಪನವರು ನಮ್ಮ ಲಿಂಗಾಯತರ ಸಂಖ್ಯೆ ಸರಿಯಾಗಲಿಲ್ಲ ಅಂತೇಳಿ ಅವರು ಕೂಡ ಅಪಸ್ವರ ಎತ್ತಿದ್ದಾರೆ. ಹಾಗೆ ನಮ್ಮ SC ನಾಯಕರು ನಮಗೊಂದು ಕೋಟಿ ಸಂಖ್ಯೆ ಕೊಟ್ಟಿದ್ದಾರೆ ಅಂತೇಳಿ ಹೇಳ್ಬಿಟ್ಟು ಅವರು ಸ್ವಲ್ಪ ಸಮಾಧಾನದಲ್ಲಿ ಒಳಗಡೆಯಿಂದ ಖುಷಿಯಾಗಿದ್ದಾರೆ. ಆದರೆ ಈ ಒಕ್ಕಲಿಗ ನಾಯಕರು, ಲಿಂಗಾಯತರ ನಾಯಕರು, ಅದೇ ರೀತಿ SC ಇರ್ಬೋದು ಅಥವಾ ಹಿಂದುಳಿದ ಯಾವುದೇ ಜಾತಿ ಜನಾಂಗಗಳಿರ್ಬೋದು, ನೀವು ಒಂದು ಅರ್ಥ ಮಾಡ್ಕೊಳ್ಬೇಕು. ಈ ಸಿದ್ದರಾಮಯ್ಯನವರು ಮೊದಲು ಅಹಿಂದ ಅಂತೇಳಿ, ಅಲ್ಪಸಂಖ್ಯಾತ ಹಿಂದುಳಿದ ದಲಿತ ಅಂತೇಳಿ ಹಿಂದೂ ಸಮಾಜದಲ್ಲಿ ಒಂದು ವರ್ಗವನ್ನು ಒಡೆದು ಕಾಂಗ್ರೆಸ್ಸಿಗೆ ಬಂದು ಮುಖ್ಯಮಂತ್ರಿ ಸ್ಥಾನವನ್ನು ಕಬಳಿಸಿದರು. ಈಗ ಕುರ್ಚಿ ಉಳಿಸ್ಕೊಳ್ಳೋದಕ್ಕೋಸ್ಕರವಾಗಿ ಉಳಿದೆಲ್ಲ ಜಾತಿ ಜನಾಂಗಗಳನ್ನು ಹಿಂದೂಗಳನ್ನು ಒಡೆಯುವಂತಹ ಕುತಂತ್ರದ ಭಾಗವೇ ಈ ಜಾತಿ ಗಣತಿ ಅನ್ನೋದನ್ನು ಅರ್ಥ ಮಾಡ್ಕೊಳ್ಳಿ. ಜಾತಿ ಗಣತಿ ಅನ್ನೋದು ಎಲ್ಲಿಂದ ಬಂತು? ಸೆನ್ಸಸ್ಸನ್ನ ಮಾಡ್ತೀವಿ ನಾವು, ಜನಗಣತಿನ ಮಾಡ್ತೀವಿ. 2011ರಲ್ಲಿ ಜನಗಣತಿ ಆಯಿತು. ಅದರಲ್ಲಿ ಬೆನ್ನಲ್ಲೇ ಕೇಂದ್ರದ ಗ್ರಾಮೀಣಾಭಿವೃದ್ಧಿ ಇಲಾಖೆ ಅಥವಾ ರೂರಲ್ ಡೆವಲಪ್ಮೆಂಟ್ ಸಚಿವಾಲಯ SECC ಡೇಟಾವನ್ನು ಕಲೆಕ್ಟ್ ಮಾಡಿ ಅಂದರು, ಸೋಸಿಯೋ ಎಕನಾಮಿಕ್ ಕ್ಯಾಸ್ಟ್ ಸೆನ್ಸಸ್ ಅಂತ. ಅಂದರೆ ಸಾಮಾಜಿಕವಾಗಿ ಆರ್ಥಿಕವಾಗಿ ಯಾರು ಹಿಂದುಳಿದಿದ್ದಾರೆ ಆ ಜಾತಿ ಜನಾಂಗಗಳನ್ನು ಗ್ರಾಮಾಂತರ ಭಾಗದಲ್ಲಿ ಲೆಕ್ಕಾಚಾರವನ್ನು ಹಾಕಿ ಗಣತಿಯನ್ನು ಮಾಡಿ ಅಂತ ಹೇಳಿದರು. ಯಾಕೆಂದರೆ ಜನಗಣತಿಯಲ್ಲಿ ಜಾತಿವಾರು ಲೆಕ್ಕಾಚಾರಗಳು ಸಿಕ್ಕಿದ್ರೂ ಕೂಡ ಅದನ್ನು ಗೌಪ್ಯವಾಗಿಡಬೇಕಾಗುತ್ತೆ 1948 ಸೆನ್ಸಸ್ ಆ್ಯಕ್ಟ್ ಪ್ರಕಾರವಾಗಿ. ಈ SECC ಡೇಟಾವನ್ನು ಯಾಕೆ ಕಲೆಕ್ಟ್ ಮಾಡ್ತಾರೆ ಅಂದರೆ, ಗ್ರಾಮಾಂತರ ಭಾಗದಲ್ಲಿ ಇರುವಂತಹ SC ಇರ್ಬೋದು, ST ಇರ್ಬೋದು, OBC ಇರ್ಬೋದು, ಯಾವುದೇ ಜನಾಂಗಗಳಿರ್ಬೋದು, ಅವರಲ್ಲಿ ಎಷ್ಟು ಜನಕ್ಕೆ ಕಚ್ಚಾ ಮನೆ ಇದೆ, ಎಷ್ಟು ಜನಕ್ಕೆ ಪಕ್ಕಾ ಮನೆ ಇದೆ, ಎಷ್ಟು ಜನರ ಮನೆಯಲ್ಲಿ ದುಡಿಯುವಂಥ ಗಂಡಸಿದ್ದಾನೆ, ಎಷ್ಟು ಜನರ ಮನೆಯಲ್ಲಿ ಅವಿದ್ಯಾವಂತರಿದ್ದಾರೆ, ಎಷ್ಟು ಜನರ ಮನೆಯಲ್ಲಿ ವಿದ್ಯಾವಂತರಿದ್ದಾರೆ, ಎಷ್ಟು ಜನರ ಮನೆಯಲ್ಲಿ ಮಹಿಳೆಯರು ಮಾತ್ರ ಇದ್ದಾರೆ, ದುಡಿಯುವಂತಹ ಗಂಡಸಿಲ್ಲ, ಸಾಮಾಜಿಕವಾಗಿ ಆರ್ಥಿಕವಾಗಿ ಶೈಕ್ಷಣಿಕವಾಗಿ ಅವರು ಎಷ್ಟು ಹಿಂದುಳಿದಿದ್ದಾರೆ, ಇದನ್ನೆಲ್ಲ ತಿಳ್ಕೊಂಡು ಈ ಅಂಕಿಅಂಶಗಳ ಆಧಾರದ ಮೇಲೆ ಅವರ ಸಶಕ್ತೀಕರಣಕ್ಕೆ, ಅವರ ಸಬಲೀಕರಣಕ್ಕೋಸ್ಕರವಾಗಿ ಕಾರ್ಯಕ್ರಮಗಳನ್ನು, ಯೋಜನೆಯನ್ನು ರೂಪಿಸೋದಕ್ಕೆ ಕೇಂದ್ರ ಗ್ರಾಮೀಣಾಭಿವೃದ್ಧಿ ಇಲಾಖೆ ಈ ಒಂದು ಡೇಟಾವನ್ನು ಕಲೆಕ್ಟ್ ಮಾಡಿ ಅಂತಾರೆ. ಸಿದ್ದರಾಮಯ್ಯನವರು ಮಾತ್ರ ಅದನ್ನು ಜಾತಿವಾರು ಗಣತಿ ಮಾಡ್ತೀನಿ, ಇಡೀ ರಾಜ್ಯದಲ್ಲಿ ಇವತ್ತು ಮುಸಲ್ಮಾನರೇ ಬಹುಸಂಖ್ಯಾತರು 75 ಲಕ್ಷ ಇದ್ದಾರೆ ಅಂತ ಹೇಳ್ತಾ ಇದ್ದಾರೆ.
ಮುಸಲ್ಮಾನರಿಗಿಂತಲೂ ಲಿಂಗಾಯತರು ಕಮ್ಮಿ ಇದ್ದಾರೆ, 81 ಲಕ್ಷ ಇದ್ದಾರೆ, ಗೌಡ್ರು ಇನ್ನೂ ಕಮ್ಮಿ ಇದ್ದಾರೆ, 72 ಲಕ್ಷ ಇದ್ದಾರೆ, ಕುರುಬರು 44 ಲಕ್ಷ ಇದ್ದಾರೆ, OBC ಒಂದು 35 ಲಕ್ಷ ಇದ್ದಾರೆ, ನಾಯಕರು ಇಷ್ಟು ಒಂದು ಇಷ್ಟಿದ್ದಾರೆ. ಈ ರೀತಿ ಲೆಕ್ಕಾಚಾರಗಳನ್ನ ಇಟ್ಟಿದ್ದಾರೆ. ಸಿದ್ದರಾಮಯ್ಯ, ನೀವು ವಿಶ್ವವಿಖ್ಯಾತ ಅರ್ಥಶಾಸ್ತ್ರಜ್ಞರು, ಬಜೆಟನ್ನು 16ನ್ನು ಮಂಡಿಸಿರುವಂಥವ್ರು. ನಿಮಗೆ ಗ್ರಾಮೀಣಾಭಿವೃದ್ಧಿ ಇಲಾಖೆ ಯಾವ್ದು ಕಾರಣಕ್ಕೋಸ್ಕರ ಡೇಟಾ ಕಲೆಕ್ಟ್ ಮಾಡಿ ಅಂತ ಹೇಳುತ್ತೆ? ಆಯಿತು, ಈ ಗಣತಿಯನ್ನು ಮಾಡಿದ್ರಲ್ಲ, ಎಲ್ಲೊಂದು ಕಡೆ 4 ಕಡೆ ಸ್ಯಾಂಪಲ್ ಸರ್ವೆ ಮಾಡ್ಕೊಂಬಿಟ್ಟು ಮುಸಲ್ಮಾನರು ಎಲ್ಲ ಜಾತಿ ಜನಾಂಗಗಳಿಗಿಂತ ಜಾಸ್ತಿ ಇದ್ದಾರೆ ಅಂತ ತೋರ್ಸೋಕ್ಕೆ ಹೊರಟು ನಿಮ್ಮ ರಾಜಕೀಯ ಬೇಳೆ ಬೇಯಿಸ್ಕೊಳಕ್ಕೆ ಹೋಗ್ತಾಯಿದ್ದೀರಿ ಹೊರತು ನಿಮಗೆ ಉದ್ದೇಶ ಶುದ್ಧಿ ಇಲ್ಲ. ಬೆಂಗಳೂರಿನಲ್ಲಿ 1.5 ಕೋಟಿ ಜನಸಂಖ್ಯೆ ಇದೆ, ಗಣತಿ ಮಾಡಿದ್ದೀರಾ? ಅಲ್ಲಿ ಯಾವ ಸಿಟಿನಲ್ಲಿ ಮಾಡಿದ್ದೀರಾ? ಮೈಸೂರು ಅಥವಾ ಟಿಯರ್ 2 ಟಿಯರ್ 3 ಸಿಟೀಸಲ್ಲಿ ಮಾಡಿದ್ದೀರಾ? ಎಲ್ಲಿ ಮಾಡಿದಿರಿ? ನೀವು ಕೊಟ್ಟಿರುವಂಥ ಒಟ್ಟು ಅಂಕಿಅಂಶಗಳು ಕರ್ನಾಟಕದ ಒಟ್ಟಾರೆ ಜನಸಂಖ್ಯೆಗೆ ತಾಳಮೇಳ ಹೊಂದ್ತಾ ಇದೆಯಾ? ಮತ್ತು ಯಾವುದನ್ನು ಮಾಡ್ತಾಯಿದ್ರಿ ನೀವು? ಆಯಿತು, ನಿಮ್ಮ ಪ್ರಕಾರನೇ ಹೋಗೋಣ. 75 ಲಕ್ಷ ಇರುವಂಥ ಮುಸಲ್ಮಾನರಿಗೆ ಬಜೆಟಲ್ಲಿ 4,500 ಕೋಟಿ ಕೊಡ್ತೀರಿ. 82 ಲಕ್ಷ ಇರುವಂಥ ಲಿಂಗಾಯತರಿಗೆ ಎಷ್ಟು ಕೊಟ್ಟಿದ್ದೀರಿ? 72 ಲಕ್ಷ ಇರುವಂತಹ ಒಕ್ಕಲಿಗರಿಗೆ ಎಷ್ಟು ಕೊಟ್ಟಿದ್ದೀರಿ? 44 ಲಕ್ಷ ಇರುವಂಥ ನಿಮ್ಮ ಸಮುದಾಯದ ಕುರುಬರಿಗೆ ಎಷ್ಟು ಕೊಟ್ಟಿದ್ದೀರಿ ನೀವು? 35 ಲಕ್ಷ ಇರುವಂಥ OBC ಅವರಿಗೆ ಏನು ಕೊಟ್ಟಿದ್ದೀರಿ ನೀವು? 1 ಕೋಟಿಗಿಂತಲೂ ಅಧಿಕ ಇರುವಂಥ SC ಸಮಾಜದ ಸೇರಿದಂತಹ SCP TSP ಫಂಡನ್ನೇ ನೀವು ಡೈವರ್ಟ್ ಮಾಡ್ತಾಯಿದ್ದೀರಿ. ಆ SC ಸಮಾಜಕ್ಕೆ ಏನು ಕೊಟ್ಟಿದ್ದೀರಿ ನೀವು? ಇದು ಪ್ಯೂರಾಗಿ ಕುರ್ಚಿ ಉಳಿಸ್ಕೊಳ್ಳುವಂಥ ತಂತ್ರಗಾರಿಕೆಯನ್ನು ಮಾಡ್ತಾಯಿದ್ದಾರೆ. ಮೊದಲನೇ ಸಾರಿ ಅವರು ಮುಖ್ಯಮಂತ್ರಿ ಆದಾಗ 2011ರಲ್ಲಿ ಈ ಗಣತಿಗೆ ಕೇಂದ್ರ ಸರ್ಕಾರ, ಆಗಿನ UPA ಸರ್ಕಾರ ಸೂಚನೆ ಕೊಟ್ಟಿತ್ತು. 2013-14ರಲ್ಲಿ ಇವರೇ ಮುಖ್ಯಮಂತ್ರಿ ಆದಾಗ ಗಣತಿಯನ್ನು ಮಾಡಿದರು. 12 ವರ್ಷದ ನಂತರ ಇವತ್ತು ಅದನ್ನು ಬಹಿರಂಗವನ್ನು ಮಾಡ್ತಾ ಇದ್ದಾರೆ. ಯಾಕೆ ಅಂತ ಹೇಳಿದರೆ, ಅವರ ಸರ್ಕಾರ ಅಧಿಕಾರಕ್ಕೆ ಬಂದು ಇದೇ ಮೇ 20ನೇ ತಾರೀಕಿಗೆ 2 ವರ್ಷ ತುಂಬುತ್ತೆ. 2 ವರ್ಷ ತುಂಬಿದಾಗ ಇವ್ರು ಹೇಳ್ಕೊಳಕ್ಕೆ ಏನಿದೆ? ಇವ್ರು ಏನಂತ ಹೇಳಿದ್ರು? ಗ್ಯಾರಂಟಿ ಸ್ಕೀಮು ಅಂತಂದರು. 6 ತಿಂಗಳಿಂದ ಗೃಹಲಕ್ಷ್ಮಿ ಬಂದಿಲ್ಲ, 6 ತಿಂಗಳಿಂದ ಅನ್ನಭಾಗ್ಯ ಯೋಜನೆ ದುಡ್ಡು ಹಾಕಿಲ್ಲ, ಶಕ್ತಿ ಯೋಜನೆ ಅಂತ ಮಾಡಿದ್ರು, KSRTC ದಿವಾಳಿಯಾಗಿ ಹೋಗಿದೆ, 200 ಯೂನಿಟ್ ಕರೆಂಟ್ ಕೊಡ್ತೀನಿ ಅಂತ ಹೇಳಿದ್ರು, ಎಸ್ಕಾಮ್ ಎಲ್ಲ ದಿವಾಳಿ ಆಗ್ತಾ ಹೋಗ್ತಿದ್ದಾವೆ. ಆಶಾ ಕಾರ್ಯಕರ್ತರಿಗೆ ಮತ್ತು ಅಂಗನವಾಡಿ ಆಯಾಗಳಿಗೆ 10,000 ರೂಪಾಯಿ ಕೊಡ್ತೀನಿ ಅಂದರೆ ಇಲ್ಲಿವರೆಗೂ ಅದ್ರ ಬಗ್ಗೆ ಮಾತೇ ಇಲ್ಲ. ನಿರುದ್ಯೋಗಿ ಯುವಕರಿಗೆ, ಡಿಗ್ರಿ ಹೋಲ್ಡರ್ಸ್ ಯಾರಿದ್ದಾರೆ ಅವರಿಗೆ ನಿರುದ್ಯೋಗ ಭತ್ಯೆ ಕೊಡ್ತೀವಿ ಅಂತಂದರು, ಅದು ಯುವ ನಿಧಿ ಪ್ರಾರಂಭನೇ ಆಗಲಿಲ್ಲ. ಅದೇ ರೀತಿ 48 ಅಗತ್ಯ ಸೇವೆಗಳು ಮತ್ತು ಜನಬಳಕೆಯ ವಸ್ತುಗಳ ಮೇಲೆ ಬೆಲೆ ಏರಿಕೆಯನ್ನು ಮಾಡಿದ್ದಾರೆ. ಆದ್ದರಿಂದ ಜನಕ್ಕೆ ಹೊಡೆತ ಬೀಳ್ತಾ ಇದೆ. ಮುದ್ರಾಂಕ ಶುಲ್ಕವನ್ನು ಹೆಚ್ಚು ಕಮ್ಮಿ ಮಾಡಿದ್ದಾರೆ. ಕಸ ಕಲೆಕ್ಷನ್ ಮಾಡೋದಕ್ಕೂ ಕೂಡ ದುಡ್ಡು ಕೊಡಬೇಕು ಅಂತ ಹೇಳ್ತಾರೆ. ವಾಟರ್ ಬಿಲ್ಲನ್ನು, ಕರೆಂಟ್ ಬಿಲ್ಲನ್ನು, ಕರೆಂಟ್ ಬಿಲ್ಲು 3.5 ರೂಪಾಯಿ ಇದ್ದಿದ್ದು 7.5 ರೂಪಾಯಿಗೆ ಮಾಡಿದ್ದಾರೆ. ಈ ರೀತಿ ಸರಣಿ ವೈಫಲ್ಯಗಳು ನಡೀತಾ ಇದ್ದಾವೆ. ಇನ್ನೊಂದು ಕಡೆ ರಾಜ್ಯದ ಮೇಲೆ ಸಾಲದ ಹೊರೆಯನ್ನು ತಂದು ಹಾಕ್ತಾ ಇದ್ದಾರೆ. ಮತ್ತೊಂದು ಕಡೆ ಏನು ಗ್ಯಾರಂಟಿ ಸ್ಕೀಮ್ಗಳಿಗೋಸ್ಕರವಾಗಿ ಬೆಲೆ ಏರಿಕೆ ಮಾಡೋದ್ರ ಜೊತೆಗೆ ಇವರ ಯಾವ ಅಭಿವೃದ್ಧಿ ಯೋಜನೆಗಳು ಕೂಡ ಕಾರ್ಯಗತ ಆಗ್ತಾಯಿಲ್ಲ, ಎಲ್ಲೂ ಕೂಡ ಇಂಪ್ಲಿಮೆಂಟೇಷನ್ ಆಗ್ತಾಯಿಲ್ಲ. ಹಾಗಾಗಿ ಜನರಲ್ಲಿ ಇವತ್ತು ಸಿದ್ದರಾಮಯ್ಯ ಸರ್ಕಾರದ ವಿರುದ್ಧ ಒಂದು ಅಪಸ್ವರ ಎದ್ದಿದೆ, ಸರ್ಕಾರಿ ವಿರೋಧಿ ಭಾವನೆ ಬಂದಿದೆ. ಈ ಮಧ್ಯದಲ್ಲಿ ವಾಲ್ಮೀಕಿ ಹಗರಣ ಆಯಿತು, ಮೂಡಾ ಹಗರಣ ಆಯಿತು, ಪ್ರಿಯಾಂಕ ಖರ್ಗೆ ಮತ್ತು ಲಕ್ಷ್ಮೀ ಹೆಬ್ಬಾಳ್ಕರ್ ಅವರ PS ಹೆಸರು ಬರೆದು ಬಿಟ್ಟು ಸತ್ತೋಗುವಂಥ ಪ್ರಕರಣ ಸಂಭವಿಸಿತು. ಗುತ್ತಿಗೆದಾರರ ಆತ್ಮಹತ್ಯೆಯನ್ನು ಮಾಡ್ಕೊಳ್ತಿದ್ದಾರೆ. ಇಲ್ಲಿವರೆಗೂ ಕೂಡ ಯಾವುದೇ ಗುತ್ತಿಗೆದಾರರಿಗೆ ದುಡ್ಡು ರಿಲೀಸ್ ಆಗಿಲ್ಲ. ಬೆಂಗಳೂರಿನಲ್ಲಿ ಆಕ್ಯುಪೆನ್ಸಿ ಸರ್ಟಿಫಿಕೇಟ್ ಕೊಡಬೇಕು ಅಂದರೆ ಸ್ಕ್ವೇರ್ ಫುಟಿಗೆ 100 ರೂಪಾಯಿ ಚಾರ್ಜ್ ಮಾಡ್ತಿದ್ರಿ. ಬ್ರ್ಯಾಂಡ್ ಬೆಂಗಳೂರು ಅಂತ ಹೇಳಿದರೆ ಅಲ್ಲಿ ಗುಂಡಿ ಬೆಂಗಳೂರಾಗಿದೆ. ಮೇಕೆದಾಟು ಮಾಡ್ತೀವಿ ಅಂತ ಹೇಳಿದ್ರು ಸ್ಟಾಲಿನ್ ಎದುರುಗಡೆ ನಿಂತ್ಕೊಂಡು ಮಾತಾಡೋ ಧೈರ್ಯ ಇಲ್ಲ ನಿಮಗೆ. ಕಳಸಾ ಬಂಡೂರಿ ಅದು ಅದಕ್ಕೆ ತಾರ್ಕಿಕ ಅಂತ್ಯಕ್ಕೆ ಹೋಗುವಂಥ ಲಕ್ಷಣ ಕಾಣ್ತಾ ಇಲ್ಲ. ಆಲಮಟ್ಟಿ ಡ್ಯಾಮುದು ಅದ್ರ ಎತ್ತರವನ್ನು ಹೆಚ್ಚು ಮಾಡುವಂಥದ್ದು ಅದ್ರ ಬಗ್ಗೆನೂ ಮಾತಿಲ್ಲ. ಹೀಗೆ ಸರಣಿ ವೈಫಲ್ಯಗಳನ್ನು ಮುಚ್ಕೊಳ್ಳೋದಕ್ಕೋಸ್ಕರ ಈಗ ಜಾತಿ ಗಣತಿಯನ್ನು ನೀವು ಬಹಿರಂಗನ ಮಾಡಿದರೆ ಒಟ್ಟಾರೆ ಹಿಂದೂ ಸಮಾಜವನ್ನು ಒಡಿಬೇಕು, ಸಾಬ್ರು ಎಲ್ಲರಿಗಿಂತ ಜಾಸ್ತಿ ಇದ್ದಾರೆ ಅಂತ ತೋರಿಸ್ಕೊಂಡು ನಿಮ್ಮ ಕುರ್ಚಿನ ಉಳಿಸ್ಕೊಳ್ಬೇಕು. ಇದಕ್ಕೆ ಸಿದ್ದರಾಮಯ್ಯನವರು ಮಾಡಿರುವಂತಹ ತಂತ್ರಗಾರಿಕೆ ಇದಷ್ಟೇ ಬಿಟ್ಟು ಬೇರೆ ಏನೂ ಅಲ್ಲ. ನಾನೆಲ್ಲ ಜಾತಿ ಸಮುದಾಯದವ್ರನ್ನ ಕೇಳ್ತೀನಿ, ಓ ಒಕ್ಕಲಿಗರ ಸಂಖ್ಯೆ ಕಮ್ಮಿ ಆಯಿತು, ಲಿಂಗಾಯತರ ಸಂಖ್ಯೆ ಕಮ್ಮಿ ಆಯಿತು, OBC ಅವ್ರದ್ದು ಸಂಖ್ಯೆ ಕಮ್ಮಿ ಆಯಿತು, ಸಂಖ್ಯೆ ಕಮ್ಮಿ ಆಯಿತು ಅಂತ ಆಡಾಡಬೇಡಿ. ಹಿಂದೂ ಸಮಾಜವನ್ನು ಸಿದ್ದರಾಮಯ್ಯನವರು ಒಡೆಯಕ್ಕೆ ಹೋಗ್ತಿದ್ದಾರೆ, ನಿಮ್ಮೆಲ್ಲರಿಗಿಂತಲೂ ಕೂಡ ಸಾಬ್ರು ಜಾಸ್ತಿ ಇದ್ದಾರೆ ಅಂತ ತೋರ್ಸೋಕೆ ಹೋಗ್ತಿದ್ದಾರೆ. ಜಾತಿ ಜಾತಿ ಅಂತ ಎಷ್ಟು ದಿನ ಹೊಡೆದಾಡ್ಕೊಳ್ತೀರಿ? ಒಗ್ಗಟ್ಟಾಗಿ ನಿಂತ್ಕೊಂಡು ಹಿಂದೂ ಸಮಾಜ ಇವತ್ತು ಸಿದ್ದರಾಮಯ್ಯನವರ ಈ ಒಂದು ಜಾತಿಯನ್ನು ಒಡೆಯುವಂಥ ಕುತಂತ್ರದ ವಿರುದ್ಧ ಹೋರಾಟ ಮಾಡುವಂಥ ಕಾಲ ಸನ್ನಿಹಿತವಾಗಿದೆ. ನೀವು ಮುಖ್ಯಮಂತ್ರಿಗಳಾಗಬೇಕು, ಈ ಜಾತಿಗೆ ರೆಪ್ರೆಸೆಂಟೇಷನ್ ಸಿಗಬೇಕು ಅಂತ ಹೋಗ್ಬೇಡಿ. ಹಿಂದೂ ಸಮಾಜವನ್ನು ಉಳಿಸ್ಕೊಳ್ಳೋ ದೃಷ್ಟಿನಲ್ಲಿ ನೀವೆಲ್ಲ ಯೋಚನೆಯನ್ನು ಮಾಡಿ.
ಸರ್, ಈಗ ವೀರಶೈವ ಲಿಂಗಾಯತ ಕರೆ ಕೊಟ್ಟಿರುವಂಥದ್ದು ಸರ್, ನಮ್ಗೆ ಇದರಲ್ಲಿ ಸಹಕಾರ ಇಲ್ಲ, ನಮ್ದು ಜನಸಂಖ್ಯೆ ಜಾಸ್ತಿ ಇದೆ, ಸಪ್ರೇಟಾಗಿ ಮಾಡ್ಕೋತೀವಿ ಅಂತ.
ನಂಬಿಕೆ ಇಲ್ಲ, ಸಪ್ರೇಟಾಗಿ ಮಾಡ್ಕೊಳ್ತೀವಿ ಅಂತ ಹೇಳಿ.
ನೋಡಿ, ಜಾತಿ ಆಧಾರದ ಮೇಲೆ ರೆಪ್ರೆಸೆಂಟೇಷನ್ ಸಿಗಬೇಕಲ್ವ? ನೀವು ಗಣತಿಯನ್ನು ಮಾಡ್ತೀರಾ, ಅದು ನಿಮಗೆ ಬಿಟ್ಟಿದ್ದು. ಆದರೆ 39 ಜನ ಲಿಂಗಾಯತ MLAಗಳು ಇವತ್ತು ಕಾಂಗ್ರೆಸ್ನಲ್ಲಿ ಇದ್ದೀರಲ್ಲ, ಮುಖ್ಯಮಂತ್ರಿ ಸ್ಥಾನ ಕೇಳಿ, ಅಲ್ಲಿ ಹೋರಾಟ ಮಾಡೋಲ್ಲ, ಬರೀ ಹೇಳಿಕೆ ಕೊಟ್ಕೊಂಡು ಕೂತಿರ್ತೀರಿ. ಶಾಮನೂರು ಶಿವಶಂಕರಪ್ಪನವರು ಬರೀ ಎಲ್ಲ ಒಂದು ಆಗಿಂದ ಈಗ ಒಂದು ಹೇಳಿಕೆಯನ್ನು ಬಿಸಾಡೋದು ಬಿಟ್ಟರೆ ನೀವೇನು ಹೋರಾಟವನ್ನು ಮಾಡ್ತಾಯಿದ್ರಿ? ಅವ್ರು ಹೋರಾಟ ಮಾಡೋದಾದರೆ ಸಿದ್ದರಾಮಯ್ಯನವ್ರ ಹತ್ರ ಚೇರ್ ಬಿಟ್ಕೊಡಿ ಅಂತ ಕೇಳಿ. ಅದು ಬಿಟ್ಟು ಇಲ್ಲಿ ಒಂದೊಂದು ಆಗಿಂದಾಗಿ ಒಂದು ಹೇಳಿಕೆ ಕೊಡುವಂಥದ್ದು, ತಾತ್ಕಾಲಿಕವಾಗಿ ನಿಮಗೇನು ಬೇಕೋ ಅದನ್ನು ಗಿಟ್ಟಿಸ್ಕೊಳ್ಳೋದು, ಈ ಗಿಮಿಕ್ ರಾಜಕಾರಣ ಮಾಡಬೇಡಿ.
ಸರ್, ಈಗ ವಕ್ಫ್ ಕಾಯ್ದೆ ವಿರೋಧಿಸಿ ದೇಶದ ವಿವಿಧೆಡೆ ಮುಸ್ಲಿಮ್ಸು ಪ್ರತಿಭಟನೆ ಮಾಡ್ತಾರೆ, ವೆಸ್ಟ್ ಬೆಂಗಾಲು, ಅಸ್ಸಾಮು ಅಲ್ಲಿ.
ಹಿಂದೂಗಳಿಗೆ ರಕ್ಷಣೆ ಇಲ್ಲ
ಇದು ನಾ ಇದನ್ನು ನೆಕ್ಸ್ಟ್ ಹೇಳ್ತೀನಂತೆ. ಇದನ್ನು
ಸರ್. ಇದು ಹುಬ್ಳಿದು ಎನ್ಕೌಂಟರ್ ಆಗಿದೆಯಲ್ಲ, ಮಹಿಳೆ PSI ಬಗ್ಗೆ.
ಅದು ಬೇಡ, ಅದು ಬೇಡ, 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 ಬೇಡ. ಫೋನ್ ನಂಬರ್ ತಗೊಂಡು ಅದು ಕೊಡು, ನಾನು ಮಾತಾಡ್ತೀನಿ ಅಂತ ಅವ್ರ ಹತ್ರ. ಅವ್ರಿಗೆ ಫೋನ್ ನಂಬರ್ ಕೊಟ್ಟು ಇದನ್ನು ಕಳಿಸ್ಕೊಡಿ.